ನಮಸ್ಕಾರ ಸ್ನೇಹಿತರೆ, ಪದ್ಮಶ್ರೀ ಲೈಫ್ ಸ್ಟೈಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಹೊಸ್ತಿಲು ಹುಣ್ಣಿಮೆ ಮತ್ತು Dattatreya ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಇವತ್ತಿನ ವಿಡಿಯೋದಲ್ಲಿ ನಾವು ದತ್ತಾತ್ರೇಯರ ಜನನ ಹೇಗಾಯಿತು ಮತ್ತು ದತ್ತಾತ್ರೇಯರನ್ನು ತ್ರಿಮೂರ್ತಿ ಸ್ವರೂಪ ಅಂತ ಯಾಕೆ ಕರೀತಾರೆ ಅಂತ ತಿಳ್ಕೊಳ್ಳೋಣ. ಮತ್ತು ನಾಳೆ ನಾವು ಯಾವ ರೀತಿ ಪೂಜೆಯನ್ನು ಮಾಡಬೇಕು ಮತ್ತು ಯಾವ ಒಂದು ಸ್ತೋತ್ರವನ್ನು ಪಠಣೆ ಮಾಡಬೇಕು ಮತ್ತು ಕೊನೆಗೆ ನಾನು dattatreya ದಂಡಕವನ್ನು ಸಹ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಕ್ಕೂ ಮುನ್ನ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಒಮ್ಮೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದರೆ ಶಿವ ಇವರೆಲ್ಲರೂ ಸೇರಿ ಒಂದು ಸಭೆಯನ್ನು ಏರ್ಪಡಿಸಿರ್ತಾರೆ. ಆ ಒಂದು ಸಭೆಯಲ್ಲಿ ಮೂರು ಲೋಕಗಳಲ್ಲಿಯೂ ಅತ್ಯಂತ ಪತಿವ್ರತೆ ಸ್ತ್ರೀ ಅಂತ ಅಂದರೆ ಅತ್ರಿ ಋಷಿಗಳ ಪತ್ನಿಯಾದ ಅನಸೂಯೆ ಒಬ್ಬಳೇ ಅನ್ನೋ ಒಂದು ವಿಚಾರ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಆ ಒಂದು ವಿಷಯ ಅಲ್ಲಿದ್ದ ಎಲ್ಲರ ಗಮನವನ್ನು ಸೆಳೆಯುತ್ತದೆ. ಈ ಒಂದು ವಿಚಾರವನ್ನು ತಿಳಿದುಕೊಂಡ ತ್ರಿಮೂರ್ತಿಗಳು ಅವಳನ್ನು ಪರೀಕ್ಷೆ ಮಾಡಬೇಕು ಅಂತ ನಿರ್ಧರಿಸ್ತಾರೆ. ಮತ್ತು ತ್ರಿಮೂರ್ತಿಗಳು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅತ್ರಿ ಋಷಿಗಳು ಮನೆಯಲ್ಲಿ ಇಲ್ಲದೆ ಇರುವಾಗ ಮುನಿ ವೇಷವನ್ನು ಧರಿಸಿ ಅವ್ರ ಮನೆಗೆ ಭಿಕ್ಷೆಯನ್ನು ಬೇಡೋದಕ್ಕೆ ಹೋಗ್ತಾರೆ. ಆಗ ಅನಸೂಯೆ ಮೂವರನ್ನು ಆದರಿಸಿ ಸತ್ಕರಿಸಿ ಭೋಜನವನ್ನು ಸಿದ್ಧಪಡಿಸಿ ಊಟಕ್ಕೆ ಕರೀತಾಳೆ. ಆಗ ತಮ್ಮ ನಿಯಮದಂತೆ ಆಕೆ ವಿವಸ್ತ್ರಳಾಗಿ ಬಡಿಸಿದರೆ ಮಾತ್ರ ನಾವು ಊಟ ಮಾಡ್ತೀವಿ ಅಂತ ಅವರು ಒಂದು ಕರಾರನ್ನು ಹಾಕ್ತಾರೆ. ಇದಕ್ಕೆ ಅವಳು ತುಂಬಾ ಆಶ್ಚರ್ಯಗೊಳ್ತಾಳೆ ಮತ್ತು ಪತಿಯ ಸ್ಮರಣೆಯನ್ನು ಮಾಡ್ತಾಳೆ. ಆಗ ಅವಳಿಗೆ ತಿಳಿಯುತ್ತೆ ಬಂದಿರುವ ಅತಿಥಿಗಳು ತ್ರಿಮೂರ್ತಿಗಳು ಅಂತ ತಿಳಿದುಕೊಳ್ತಾಳೆ. ಆಗ ಅವಳು ಕೂಡಲೇ ಏನು ಮಾಡ್ತಾಳೆ ಅಂದರೆ ಪತಿಯ ಪಾದೋದಕವನ್ನು ಅವ್ರ ಮೇಲೆ ಸಿಂಪಡಿಸ್ಬಿಡ್ತಾಳೆ. ಆಗ ಅವರು 3 ತಿಂಗಳ ಒಂದು ಮಕ್ಕಳಾಗಿ ಪರಿವರ್ತನೆಗೊಳ್ತಾರೆ. ಆಗ ಅವಳು ವಿವಸ್ತ್ರಳಾಗಿ ಅವರಿಗೆ ಹಾಲನ್ನು ಉಣಿಸಿ ಜೋಗುಳವನ್ನು ಹಾಡಿ ಮಲಗಿಸ್ಬಿಡ್ತಾಳೆ. ನಂತರ ಅದೇ ವೇಳೆಗೆ ಅತ್ರಿ ಋಷಿಗಳು ಮನೆಗೆ ಬರ್ತಾಳೆ. ಅವ್ರಿಗೂ ಕೂಡ ಈ ವಿಷಯವನ್ನು ಆಕೆ ತಿಳಿಸ್ತಾಳೆ. ಆ ಒಂದು 3 ಮಕ್ಕಳಿಗೆ ಒಂದೇ ಹೆಸರು dattatreya ಅಂತ ಅವರು ಹೆಸರನ್ನ ಇಡ್ತಾರೆ. ಈ ವಿಷಯವನ್ನು ತಿಳಿದುಕೊಂಡಂತಹ ನಾರದರು ಏನು ಮಾಡ್ತಾರೆ ಅಂದರೆ ತ್ರಿಮೂರ್ತಿಗಳ ಪತ್ನಿಯಾದ ಲಕ್ಷ್ಮೀದೇವಿ, ಸರಸ್ವತಿ, ಪಾರ್ವತಿ ಅವರಿಗೆ ಹೋಗಿ ಈ ವಿಷಯವನ್ನು ತಿಳಿಸ್ಬಿಡ್ತಾರೆ. ಆಗ ಅವ್ರೇನು ಮಾಡ್ತಾರೆ, ಬಂದು ಅನಸೂಯ ಹತ್ರ ತಮ್ಮ ಪತಿಯನ್ನು ಭಿಕ್ಷೆಯಾಗಿ ಬೇಡ್ತಾರೆ. ಆಗ ಅನಸೂಯ ಏನು ಮಾಡ್ತಾಳೆ ಅಂದರೆ ತನ್ನ ಒಂದು ಪಾತಿವ್ರತೆಯ ಒಂದು ಮಹಿಮೆಯಿಂದ ತ್ರಿಮೂರ್ತಿಗಳನ್ನು ತ್ರಿಮಾತೆಯರಿಗೆ ಒಪ್ಪಿಸ್ಬಿಡ್ತಾಳೆ. ಮತ್ತು ಆಕೆ ಒಂದು ಅವರಿಗೆ ವರವನ್ನು ಸಹ ಕೇಳ್ತಾಳೆ. ಮತ್ತು ಈಕೆಯ ಒಂದು ಪತಿವ್ರತ ಒಂದು ಮಹಿಮೆಯಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರರು ತುಂಬಾ ಸಂತೋಷ ಆಗಿರ್ತಾರೆ. ಆಗ ಅವಳ ಒಂದು ಆಶಯದಂತೆ ತ್ರಿಮೂರ್ತಿಗಳ ತೇಜಸ್ಸನ್ನು ಒಳಗೊಂಡ ಒಬ್ಬ ಮಹಾಮಹಿಮನಾದ ಪುತ್ರನನ್ನು ಅವಳಿಗೆ ವರವನ್ನಾಗಿ ನೀಡ್ತಾರೆ. ಆ ವರವಾಗಿ ನೀಡಿದ ಒಂದು ಪುತ್ರನೇ ಶ್ರೀ dattatreya, ಶ್ರೀ ಗುರುದೇವ ದತ್ತ ಅಂತ ಹೆಸರಾಗ್ತಾರೆ. ಇದರಿಂದಾಗಿಯೇ ದತ್ತಾತ್ರೇಯನನ್ನು ತ್ರಿಮೂರ್ತಿಗಳ ಸ್ವರೂಪ ಅಂತ ಕರೀತಾರೆ. ಈ ದತ್ತಾತ್ರೇಯನನ್ನು ಪೂಜೆ ಮಾಡಿದ್ರೆ ತ್ರಿಮೂರ್ತಿಗಳನ್ನು ಪೂಜಿಸಿದ ಫಲ ನಮಗೆ ಸಿಗುತ್ತದೆ. ಮತ್ತು ಕಾರ್ತವೀರ್ಯಾರ್ಜುನ ಎಂಬುವನು ಸಹಸ್ರ ಬಾಹುಗಳನ್ನು ಪಡೀಲಿಕ್ಕೆ ದತ್ತಾತ್ರೇಯರನ್ನು ಪೂಜೆ ಮಾಡಿ ಆ ಒಂದು ಕಾರ್ಯ ಸಾಧನೆಯನ್ನು ಸಹ ಮಾಡಿಕೊಂಡಿರ್ತಾನೆ. ದತ್ತಾತ್ರೇಯರನ್ನು ನಾವು ಗುರುವಾರ ದಿನ ಪೂಜೆ ಮಾಡಿದ್ರೆ ಒಳ್ಳೆಯದು. ದತ್ತಾತ್ರೇಯನ ಪೂಜೆ ಮಾಡಿದರೆ ನಮಗೆ ಧನಸಿದ್ಧಿ, ಜ್ಞಾನಸಿದ್ಧಿ, ಸುಖ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ. ಸ್ನೇಹಿತರೆ, ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಹುಣ್ಣಿಮೆ ಎಂದು ದತ್ತಾತ್ರೇಯವರ ಜನನ ಆಗಿರೋದ್ರಿಂದ ಅಂದು ನಾವು dattatreyajayantiಯನ್ನು ಆಚರಣೆ ಮಾಡ್ತೇವೆ. ದತ್ತಾತ್ರೇಯನನ್ನು ಪೂಜೆ ಮಾಡೋದ್ರಿಂದ ನಾವು ನಮ್ಮ ಎಲ್ಲ ಪಾಪ ಕರ್ಮಗಳಿಂದ ಮುಕ್ತರಾಗಬಹುದು. ಈ ದಿನ ನಾವು ಬೆಳಿಗ್ಗೆ ಬೇಗನೆ ಎದ್ದು ನಮ್ಮ ಮನೆ ದೇವರ ಪೂಜೆಗಳನ್ನು ಮಾಡಿ, ಅನಂತರ ನಿಮ್ಮ ಮನೆಯಲ್ಲಿರುವ ಯಾವುದಾದ್ರೂ ಒಂದು dattatreya ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸಿ. ಮತ್ತು ನಾಳೆ ಹಳದಿ ಬಟ್ಟೆಯನ್ನು ಧರಿಸೋದು ತುಂಬಾ ಉತ್ತಮ. ಮತ್ತು dattatreya ಅವರಿಗೂ ಸಹ ಹಳದಿ ಒಂದು ಹೂ ಪುಷ್ಪಗಳಿದ್ರೆ, ಹೂಗಳಿದ್ರೆ ಅದರಿಂದ ನಾವು ಅವರನ್ನು ಪೂಜೆ ಮಾಡಿ ಮತ್ತು ಕೆಲವೊಂದು ಸ್ತೋತ್ರಗಳನ್ನು ಪಠನೆ ಮಾಡಬೇಕು. ನಿಮಗೆ ಯಾವುದೇ ಸ್ತೋತ್ರ ಹೇಳೋಕೆ ಆಗದೇ ಇದ್ದರೆ ಶ್ರೀ ಗುರುದೇವ ದತ್ತ ಅಂತ 108 ಸಾರಿ ಪಠನೆ ಮಾಡೋದ್ರಿಂದ ನಾವು ಎಷ್ಟೋ ಒಂದು ಪುಣ್ಯಗಳನ್ನು ಪ್ರಾಪ್ತಿ ಮಾಡ್ಕೊಳ್ಬಹುದು. ಮತ್ತು ನಿಮ್ಮ ಊರಿನಲ್ಲಿ ಯಾವುದಾದ್ರೂ dattatreya ಅವರ ಗುಡಿ ಇದ್ದರೆ ಅಲ್ಲಿಗೂ ಸಹ ಹೋಗಿ ಆಶೀರ್ವಾದವನ್ನು ಪಡೆದುಕೊಂಡು ಬರಬಹುದು. ಇಲ್ಲ ಅಂದರೆ ಮನೆಯಲ್ಲೇ ಇರುವಂತಹ ಒಂದು ಫೋಟೋ ವಿಗ್ರಹಗಳಿಗೆ ಪೂಜೆಯನ್ನು ಮಾಡಿ ದತ್ತಾತ್ರೇಯವರ ಒಂದು ಮಂತ್ರವನ್ನು, ಸ್ತೋತ್ರವನ್ನು ಪಠನೆ ಮಾಡಿ. ಸ್ನೇಹಿತರೆ, ಶ್ರೀ ಗುರುದೇವ ದತ್ತ ಅವರ ಒಂದು ಸ್ತೋತ್ರವನ್ನು ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಇದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ನಾಳೆ ನೀವು ಪೂಜೆ ಆದ ನಂತರ ಪಠನೆ ಮಾಡಬಹುದು.
ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮರ್ತಗಾಮಿ ಸನೋವತು. ದೀನಬಂಧು ಕೃಪಾಸಿಂಧುಂ ಸರ್ವಕಾರಣಕಾರಣಂ ಸರ್ವರಕ್ಷಾಕರಂ ವಂದೇ ಸ್ಮರ್ತಗಾಮಿ ಸನೋವತು. ಶರಣಾಗತದೀನಾರ್ಥ ಪರಿತ್ರಾಣಪರಾಯಣಂ ನಾರಾಯಣಂ ವಿಭುಂ ವಂದೇ ಸ್ಮರ್ತಗಾಮಿ ಸನೋವತು. ಸರ್ವಾನರ್ಥಹರಂ ದೇವಂ ಸರ್ವಮಂಗಲಮಂಗಲಂ ಸರ್ವಕ್ಲೇಶಹರಂ ವಂದೇ ಸ್ಮರ್ತಗಾಮಿ ಸನೋವತು. ಬ್ರಹ್ಮಣ್ಯಂ ಧರ್ಮತತ್ವಜ್ಞಂ ಭಕ್ತಕೀರ್ತಿವಿವರ್ಧನಂ ಭಕ್ತಾಭೀಷ್ಟಪ್ರದಂ ವಂದೇ ಸ್ಮರ್ತಗಾಮಿ ಸನೋವತು. ಶೋಸನಂ ಪಾಪಪಂಕಸ್ಯ ದೀಪನಂ ಜ್ಞಾನತೇಜಸಃ ತಾಪಪ್ರಶಮನಂ ವಂದೇ ಸ್ಮರ್ತಗಾಮಿ ಸನೋವತು. ಸರ್ವರೋಗಪ್ರಶಮನಂ ಸರ್ವಪೀಡಾನಿವಾರಣಂ ವಿಪದುದ್ಧರಣಂ ವಂದೇ ಸ್ಮರ್ತಗಾಮಿ ಸನೋವತು. ಜನ್ಮ ಸಂಸಾರಬಂಧಘ್ನಂ ಸ್ವರೂಪಾನಂದದಾಯಕಂ ನಿಶ್ರೇಯಸಪದಂ ವಂದೇ ಸ್ಮರ್ತಗಾಮಿ ಸನೋವತು. ಜಯಲಾಭಯಶಃ ಕಾಮದಾದುರ್ದತ್ತಸ್ಯ ಯಂ ಸ್ತವಂ ಭೋಗಮೋಕ್ಷಪ್ರದಶೇಮಂ ಯಃ ಪಠೇತ್ ಸುಕೃತಿ ಭವೇತ್. ಇತಿ ಶ್ರೀಮದ್ವಾಸುದೇವಾನಂದ ಸರಸ್ವತೀಕೃತ ಜಯಲಾಭಾದಿಕರಂ ಶ್ರೀದತ್ತಸ್ತೋತ್ರಂ ಸಂಪೂರ್ಣಂ. ಸ್ನೇಹಿತರೆ, ಈ dattatreya ಒಂದು ಸ್ತೋತ್ರವನ್ನು ನೀವು ನಾಳೆ ಬೆಳಗ್ಗೆ ಪೂಜೆ ಎಲ್ಲ ಮುಗಿದ ಮೇಲೆ ಪಾರಾಯಣ ಮಾಡಿ. ಇಲ್ಲ ಅಂದರೆ ನಿಮಗೆ ಸಂಜೆ ಹೊತ್ತು ಸಾಧ್ಯ ಆದರೆ ಸಂಜೆ ಹೊತ್ತು ಕೂಡ ಹೇಳ್ಕೊಳ್ಳಿ. dattatreya ದಂಡಕವನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಸಹ ನೀವು ಪಠನೆ ಮಾಡಿ. ನಿಮಗೆ ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ ಹೊತ್ತು ದೀಪ ಹಚ್ಚಿದ ಮೇಲೆ ಇದನ್ನು ನೀವು ಪಠನೆ ಮಾಡಬಹುದು. ಮತ್ತು ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತಷ್ಟು ಒಳ್ಳೆಯ ವಿಡಿಯೋ ಮೂಲಕ ನಿಮಗೆ ಸಿಗ್ತೀನಿ. ಬಾಯ್.